ಇನ್ನು ವಕ್ಫ್ ಬೋರ್ಡ್ ಯಾವುದೇ ದಾಖಲಾತಿ ಇಲ್ಲದೆ ಜಾಗ ನಮ್ಮದು ಎನ್ನಬಹುದು ಎಂಬ ನಿಯಮವನ್ನ UPA 2 ತಂದಿದೆ ಅಂತ ಸಿಟಿ ರವಿ ಮಾತು ಗದ್ದಲಕ್ಕೆ ಕಾರಣವಾಯಿತು. ಸವಾಲ್ ಪ್ರತಿ ಸವಾಲ್ ಕೂಡ ಅಲ್ಲಿ ಆಯಿತು.
ರದ್ದು ಮಾಡಿ ಎಂದ್ರು.
ಜಮೀನುಗಳು ಇವತ್ತು ಪಾಣಿಗಳಲ್ಲಿ ರಾತ್ರೋರಾತ್ರಿ ವಕ್ಫ್ ಆಸ್ತಿ ಅಂತೇಳಿ ನಮೂದಾಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಒಂದು ಬಾರಿ ನಿಮ್ಮ ಆಸ್ತಿ ವಕಫ್ ಅಂತ ಆದ್ರೆ ನೀವು ಯಾವ ಕೋರ್ಟ್ಗಳ ಮುಂದೆ ಹೋಗುವಂಗಿಲ್ಲ. ತೋಳ ಕುರಿಯನ್ನ ತಿಂದಾಯ್ತು.
ಮತ್ತೀಗ ಏನಾಗ್ಬೇಕಂಗಾರೆ?
ಟ್ರಿಬ್ಯುನಲ್ ಅಲ್ಲಿ ಹೋದ ತಕ್ಷಣ ಅದು ಫೈನಲ್ ಅಲ್ಲ. ಎಷ್ಟಿದೆ ಸರ್? ಹೈಕೋರ್ಟ್ ನಲ್ಲಿ ಪ್ರಕರಣಗಳಿದೆ, ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಕರಣಗಳಿದೆ, DC court ನಲ್ಲಿ ಎಷ್ಟೊಂದು ಹೋಗಿ.
UPA 2 ಸರ್ಕಾರ ತಿದ್ದುಪಡಿ ತಂದು ಯಾವುದೇ ಆಸ್ತಿಯನ್ನು ಘೋಷಿಸುವಂತ ಅಧಿಕಾರವನ್ನ ಕೊಡ್ತು ವಕ್ಫ್ ಬೋರ್ಡಿಗೆ ಅನ್ನೋದನ್ನ ನಾನು ಹೇಳಿದ್ದೀನಿ.
ಕರೆಕ್ಟ್, ಅಮೆಂಡ್ಮೆಂಟ್ ತಂದಿದ್ದಾಗಲೇ ಆ ಅಮೆಂಡ್ಮೆಂಟೇ ಅರ್ಧ ಡೇಂಜರ್ ಮಾಡಿದ್ದು, ಅದಕ್ಕೆ ಮೊದಲಲ್ಲ ಅದು. ಒಂದು ಎರಡನೇದು, ಅಮೆಂಡ್ಮೆಂಟ್ ಅವ್ರು ತಂದ್ರೋ ಇವ್ರು ತಂದ್ರೋ ಅದ್ರ ಹಾಳಾಗೋಗ್ಲಿ ಅದು. ನನ್ನ ಪಾಯಿಂಟ್ is ಭಾಳ ಸರಳ. ಅವತ್ತಿಂದ ಪಾಕಿಸ್ತಾನದಲ್ಲಿ ಇಲ್ಲದ ವಕ್ಫ್ ಇಲ್ಲಿ ಯಾಕೆ ಅಂದರೆ, ಅಯ್ಯೋ ಭಾಳ ಮುಸ್ಲಿಂ ರಾಷ್ಟ್ರಗಳಲ್ಲಿ ಏನೇನೋ ಇಲ್ಲದೆ ಇರೋದು ನಮ್ಮ ದೇಶದಲ್ಲಿದೆ, ಅದು ಬೇರೆ ವಿಚಾರ.
ಹಾಂ ಸರ್.
ಅದು ಏನೇನೋ ಇಲ್ಲ ಅಲ್ಲಿ, ಇಲ್ಲಿದೆ.
ಹಾಂ, ಕಂಪೇರ್
Correct correct.
ಹೋಲಿಕೆ ಮಾಡೋಂಗೆ ಇಲ್ಲ.
ಹಾಂ, ಅದೆಲ್ಲ ಹೋಲಿಕೆ ಮಾಡೋಕ್ಕೆ ಬರಬೇಡಿ ಎಲ್ಲ, because ಅದು ಮತ ರಾಜಕಾರಣದೊಳಗೆ ಬಂದು ಭಾಳ ವರ್ಷ ಆಗೋಗಿದೆ ಅದು. ನನ್ನ ಪಾಯಿಂಟ್ is, 500 ವರ್ಷನೋ 200 ವರ್ಷಗಳ ದೇವಸ್ಥಾನನೋ ಪಾರ್ಕೋ ರೈತನ ಜಮೀನೋ ಅವ್ರ ತಾತಂದೋ ಮುತ್ತಾತಂದೋ ಜಮೀನು ವಕ್ಫ್ ಅಂತ ನಾನು ಡಿಕ್ಲೇರ್ ಮಾಡ್ಕೋತೀನಿ ಅನ್ನೋ ಹಕ್ಕು ಅವ್ರಿಗಿರೋದಾದರೆ,
ಹಾಂ.
300 ವರ್ಷದ ಕೆಳಗಡೆ ಮೇಲ್ಗಡೆ ಕೆಳಗಡೆ ದೇವಸ್ಥಾನ ಇದೆ, ಮೇಲೆ ಮಸೀದಿ ಇದೆ ಅಂತ ಅಬ್ಜೆಕ್ಷನ್ ಎತ್ತೋದು ತಪ್ಪಾಗತ್ತಾ? ಅಷ್ಟೇ ನನ್ನ ಪ್ರಶ್ನೆ.
ಮಳವಳ್ಳಿ ನನ್ನ ಬಗ್ಗೆ ಅಯ್ಯೋ ನೀನು ಒಪ್ಪಾದ್ರೂ ಇದೆಯಲ್ಲ ದುರಾತ್ಮ.